Shivaraj ಕುಮಾರ್ಗೆ ಅರವತ್ಮೂರನೇ ಬರ್ತ್ಡೇ ಸಂಭ್ರಮ. ಸ್ಯಾಂಡಲ್ವುಡ್ಗೆ ಶಿವಣ್ಣ ಎಂಟ್ರಿ ಕೊಟ್ಟು ಈಗಾಗಲೇ ನಲವತ್ತು ವರ್ಷ ಕೂಡ ಆಗಿದೆ. ಶಿವರಾಜ್ ಕುಮಾರ್ಗೆ ಅರವತ್ಮೂರನೇ ಬರ್ತ್ಡೇ ಸಂಭ್ರಮ. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಶಿವರಾಜ್ ಕುಮಾರ್ ಈಗಾಗಲೇ ನಲವತ್ತು ವರ್ಷ ಪೂರೈಸಿದೆ. ಡಬಲ್ ಸಂಭ್ರಮದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಇದ್ದಾರೆ. ಪತ್ನಿ, ಸ್ನೇಹಿತರ ಜೊತೆ ರಾತ್ರಿ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡಲಾಗಿದೆ. ನಗು ನಗುತ್ತಾ ಬಾಳು ನೀನು ನೂರು ವರ್ಷ ಸಾಂಗನ್ನ ಹಾಕಲಾಗಿತ್ತು. ತಂದೆ ಹಾಡಿನ ಜೊತೆ ಜನ್ಮದಿನವನ್ನ ಆಚರಿಸಿಕೊಂಡಿದ್ದಾರೆ ಶಿವರಾಜ್ ಕುಮಾರ್ ರವರು. ಸ್ನೇಹಿತರ ಜೊತೆ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ ನಟ ಶಿವರಾಜ್ ಕುಮಾರ್. ಶಿವರಾಜ್ ಕುಮಾರ್ ರವರಿಗೆ ಇವತ್ತು ಅರವತ್ಮೂರನೇ ಬರ್ತ್ಡೇ ಸಂಭ್ರಮ. ಸ್ಯಾಂಡಲ್ವುಡ್ಗೆ ಈಗಾಗಲೇ ಶಿವರಾಜ್ ಕುಮಾರ್ ರವರು ಎಂಟ್ರಿ ಕೊಟ್ಟು ನಲವತ್ತು ವರ್ಷ ಪೂರೈಸಿದೆ. ಆ ಹಿನ್ನೆಲೆಯಲ್ಲಿ ಇತ್ತೀಚೆಗಷ್ಟೇ ಸೆಲೆಬ್ರೇಷನ್ ಅನ್ನ ಕೂಡ ಮಾಡಲಾಗಿತ್ತು. ಇವತ್ತು ಅರವತ್ಮೂರನೇ ವಸಂತಕ್ಕೆ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು ಕಾಲಿಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನೈಟ್ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡುವ ಮೂಲಕ ಸೆಲೆಬ್ರೇಟ್ ಮಾಡಿದ್ದಾರೆ. ಸಾಕಷ್ಟು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಗೀತಕ್ಕ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಶಿವಣ್ಣ ಹುಟ್ಟುಹಬ್ಬದ ದಿನ ಅವರ.